ಎ.ಎನ್.ಸಿ.ಸಿ.ಮೈದಾನದಲ್ಲಿ ಸಿಂಧನೂರು ತಂಡಕ್ಕೆ ಭರ್ಜರಿ ಜಯ. ಶುಕ್ರವಾರ ಸ್ಥಳೀಯ ರಾಜುಗೌಡ ಅಭಿಮಾನಿ ಬಳಗದ ವತಿಯಿಂದ ನಾರಾಯಣಪುರಿನ ಎಎನ್ಸಿಸಿ ಮೈದಾನದಲ್ಲಿ ಮಾಜಿ ಸಚಿವ ರಾಜುಗೌಡ ಹಾಗೂ ಅವರ ಸಹೋದರ ಬಬ್ಲುಗೌಡ ಅವರ ಜನ್ಮದಿನ ನಿಮಿತ್ತ ನಡೆದ ಟೂರ್ನಿಯ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮದಲ್ಲಿ ಮಾಜಿ ಸಚಿವ ರಾಜುಗೌಡ ಹಾಗೂ ಆಯೋಜಕರು ಆರ್ಟಿಜೆ ಚಾಲೆಂಜರ್ಸ್ ವಿನ್ನರ್ಸ್ ಟ್ರೋಫಿ ಹಾಗೆ ಎರಡು ಲಕ್ಷ ಎಂಬತ್ತು ಸಾವಿರ ನಗದನ್ನ ಹಣ ಪ್ರತೀಕ ಲೆವೆನ್ ಸಿಂಧನೂರು ತಂಡದ ಫ್ರಾಂಚೈಸಿ ರಾಮನಗೌಡ ಪ್ರಥಮ ಬಹುಮಾನ ಕೊಡುಗೆ ಎಸ್ಪಿ ದಯಾನಂದ ಮಾಲೀಕರು ಡಿಎಸ್ ಮ್ಯಾಕ್ಸ್ ಬೆಂಗಳೂರು ನೀಡಿದರು ಹಾಗೂ ದ್ವಿತೀಯ ಬಹುಮಾನವನ್ನ ಬಿಎಸ್ ಹಳ್ಳಿಕೋಟೆ ಒಂದು ಲಕ್ಷ ನಲವತ್ತು ಸಾವಿರ ರೂಪಾಯಿ ನೀಡಿದರು. ಅದನ್ನ ಎಫ್ಎಂ ಹನ್ನೊಂದು ಹೊಸಕೋಟೆ ತಂಡದ ಫ್ರಾಂಚೈಸಿ ಕ್ಯಾಪ್ಟನ್ಗೆ ರನ್ನರ್ ಟ್ರೋಫಿ ಹಾಗೂ ನಗದನ್ನ ಹಣ ವಿತರಿಸುವ ಮೂಲಕ ಉಭಯ ತಂಡಗಳಿಗೆ ಹಾರೈಸಿದರು. ಇದೇ ವೇಳೆ ಟೂರ್ನಿಯ ಮೂರು ಮತ್ತು ನಾಲ್ಕನೇ ಸ್ಥಾನ ಗಳಿಸಿದ ತಂಡಗಳ ಫ್ರಾಂಚೈಸಿಗಳಿಗೆ ಟ್ರೋಫಿ ಹಾಗೂ ನಗದು ಹಣ ನೀಡಲಾಯಿತು. ಪಂದ್ಯ ಶ್ರೇಷ್ಠ, ಸರಣಿ ಶ್ರೇಷ್ಠ, ಉತ್ತಮ bowler, batsman, best fielder, hat-trick wicket ಸೇರಿ ಉತ್ತಮ ತಂಡಕ್ಕೆ ಆಯೋಜಕರು ಪ್ರಶಸ್ತಿ, ನಗದು ಬಹುಮಾನ ವಿತರಿಸಿದರು. ಗ್ರಾಮೀಣ ಭಾಗದಲ್ಲಿ ಆರ್ಟಿಜೆ ಕ್ರಿಕೆಟ್ ಟೂರ್ನಿ ಆಯೋಜಿಸುತ್ತಿರುವುದು ಶ್ಲಾಘನೀಯ ಎಂದು ಮಾಜಿ ಸಚಿವರು ಮಾತನಾಡಿದರು. ಇದೇ ಸಮಯದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರ ಸಾಲಿನ ಕ್ಯಾಲೆಂಡರ್ ಬಿಡುಗಡೆ ಮಾಡಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ರಾಜ ಹನುಮಂತಪ್ಪ ನಾಯಕ್, ಬಬ್ಲುಗೌಡ, ರಾಜ ಕುಶಾಲ ನಾಯಕ್, ಜಹಾಗೀರದಾರ ಸಿದ್ದನಗೌಡ ಕರಿಬಾವಿ, ಡಾಕ್ಟರ್ ಬಿಎಂ ಹಳ್ಳಿಕೋಟಿ, ಬಿಎನ್ ಪೊಲೀಸ್ ಪಾಟೀಲ್, ಮಲ್ಲು ನವಲಗುಡ್ಡ, ಸಂಗನ ಬಸ್ಸು ಚಟ್ಟೇರ್, ಆಂಜನೇಯ ದೊರೆ, ರಮೇಶ್ ಕೊಳೂರು ಸೇರಿದಂತೆ ಇನ್ನು ಅನೇಕ ಕ್ರಿಕೆಟ್ ಅಭಿಮಾನಿಗಳು ಉಪಸ್ಥಿತರಿದ್ದರು. ಕ್ಯಾಮರಾಮನ್ ಲಾಲ್ ಸಿಂಗ್ ರಾಠೋಡ್ ಜೊತೆ ಶಿವು ರಾಠೋಡ್, N K S TV four news, Hunasagi.
ಮುಂಬೈಯಿಂದ ಬಂದ, ದೆ- ಭಾರತ ದೇಶದ ಎಲ್ಲಾ ಕಡೆಯಿಂದ ಬಂದು ಆಡಿದ್ದಾರೆ. I C L ಅಲ್ಲಿ ಯಾರ್ಯಾರು ಆಡಿದ್ರು ಅವರೆಲ್ಲರೂ ಬಂದು ಇಲ್ಲಿ ಆಡಿದ್ದಾರೆ. ಬಹಳ ಖುಷಿ ಆಗ್ತದೆ. ಯಾಕೆ ಅವ್ರು ಆ- ಬಂದು ಆಡ್ಬೇಕಂದ್ರ ತಂಡದ ಮಾಲೀಕರು ಅಷ್ಟೊಂದು ಜಿದ್ದು ತಗೊಂಡು ಈ ಟೂರ್ನಮೆಂಟ್ ಗೆಲ್ಲೇಬೇಕಂತೇಳಿ ಈ ಒಂದು ಟೂರ್ನಮೆಂಟ್ ಇವತ್ತು ಇಷ್ಟೊಂದು ಸಕ್ಸಸ್ ಆಗ್ತದ ಅಂತಂದ್ರ ಅದಕ್ಕೆ ಕಾರಣೀಭೂತರಂದ್ರೆ ತಂಡದ ಮಾಲೀಕರು ಅಂತಂದ್ರೆ ತಪ್ಪಾಗದಂತ ಅವರೆಲ್ಲರೂ ಹೃದಯಪೂರ್ವಕ ಕೃತಜ್ಞತೆ ಸಲ್ಲಿಸ್ತೇನೆ. ಅದೇ ತರ ನಾರಾಯಣಪುರನ ನನ್ನ ಎಲ್ಲಾ ತಮ್ಮಂದ್ರಿಗೂ, ಒಬ್ರು ಅವರು ಇವರು ಅಂತ ಹೆಸರು ಹೇಳಕ್ ಹೋಗಂಗಿಲ್ಲ, ಎಲ್ಲಾ ತಮ್ಮಂದ್ರು ಬಹಳ ಅಚ್ಚುಕಟ್ಟಾಗಿ ಟೂರ್ನಮೆಂಟ್ ಯಶಸ್ವಿಯಾಗಿ ಮಾಡಿ ನಡೆಸ್ಕೊಟ್ಟಿರಿ. ಅವರಿಗೂ ನಾನು ಹೃದಯಪೂರ್ವಕ ಕೃತಜ್ಞತೆ ಸಲ್ಲಿಸ್ತೇನೆ ಪ್ರತಿಯೊಬ್ಬರಿಗೂ. ಯಾಕಂತಂದ್ರೆ ಇವತ್ತು ನೋಡ್ತೇವೆ, ಇಂಟರ್ನ್ಯಾಷನಲ್ ಮ್ಯಾಚ್ ಗಿಂತ ಪಬ್ಲಿಕ್ ಜಾಸ್ತಿ ಇತ್ತು ಇಲ್ಲಿ ಅಷ್ಟೊಂದು. ಇವತ್ತು ನನ್ನ ಬೆಂಗಳೂರಿಂದ ಬಂದಂತ ಎಲ್ಲಾ ಚಿತ್ರನಟರು ಅದೇ ಅಂದ್ರು, ಅಣ್ಣ ಇಷ್ಟ್ ಚಂದ ಇಷ್ಟು ಪಬ್ಲಿಕ್ ಆದಣ, ರಾಜ್ ಕಪ್ ಇಲ್ಲೇ ಆಡ್ಸೋಣ, ದುಬೈದಾಗ ಯಾಕೆ ಆಡಿಸ್ತಿ ಅಂತ ಕೇಳಿದ್ರು ಅವ್ರು ನನಗೆ. ಯಾಕಂದ್ರೆ ಅಷ್ಟೊಂದು ಪಬ್ಲಿಕ್, ಎಷ್ಟು ಜೋಶು ಅಂತ. ಇವತ್ತು ಅವ್ರ ಹತ್ರ ಫಿಕ್ಸ್ ಅದ. ಯಾಕ ಅಷ್ಟ್ ಚಂದ ನೀವು ಆಡ್ತೀರಿ, ಬಹಳ ಖುಷಿ ಆಗ್ತದೆ. ಈ ಟೂರ್ನಮೆಂಟ್ ಆಯೋಜನೆ ಮಾಡಿದಂತ ನನ್ನ ಎಲ್ಲಾ ತಮ್ಮಂದಿರಿಗೂ ಅಣ್ಣಂದಿರಿಗೂ ಹೃದಯಪೂರ್ವಕ ಕೃತಜ್ಞತೆ ಸಲ್ಲಿಸ್ತೇನೆ. ಇದು ಸಹಕರಿಸಿದಂತ ಪ್ರತಿಯೊಬ್ರು, ಗ್ರೌಂಡ್ ಮ್ಯಾನ್ ಹಿಡ್ಕೊಂಡು ಎಲ್ಲರಿಗೂ ನಾನು, ಶಿವನಾದ ಎಲ್ಲರಿಗೂ ನಾನು ಹೃದಯಪೂರ್ವಕ ಕೃತಜ್ಞತೆ ಸಲ್ಲಿಸ್ತೇನೆ. ಏನಾದ್ರೂ ವ್ಯತ್ಯಾಸಗಳಾದ್ರೂ ದಯವಿಟ್ಟು ಕ್ಷಮೆ ಇರಲಿ.
ತಿಳಿಸ್ಕೊಳ್ತಾ ಇದ್ದೀನಿ. ಹೊಸಪೇಟೆ ತಂಡ ಪ್ರತಿ ವರ್ಷ ಬಂದು ಇಲ್ಲಿ ಪ್ರಶಸ್ತಿಯನ್ನ ತೆಗೆದುಕೊಳ್ಳುತ್ತೆ. ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ಹೊಸಪೇಟೆ ತಂಡಕ್ಕೆ ಒಂದು ಜೋರಾದ ಚಪ್ಪಾಳೆ ಬಾರಿಸಬೇಕು. ಹೊಸಪೇಟೆ ತಂಡ ಇಲ್ಲಿವರೆಗೂ ಬಂದು ಆಡಿ ನಮ್ಮ ಎಲ್ಲರಿಗೂ ಕೂಡ ಒಂದು ಸಂತೋಷ ನೀಡಿದ್ದಕ್ಕಾಗಿ ತಮಗೆಲ್ಲ ನಮಗೆಲ್ಲ ಮಾಲೀಕರು ಡಿ ಎಸ್ ಮ್ಯಾಕ್ಸ್ ಬೆಂಗಳೂರು ಅವರು ನೀಡಿರ್ತಾರೆ. ಆ ಒಂದು ಪ್ರಥಮ ಬಹುಮಾನ ಸಿಂಧೂರ್ ತಂಡ, ಪ್ರತೀಕ ಒನ್ ಸಿಸಿ ಸಿಂಧೂರ್ ತಂಡದ ಆಟಗಾರರು ಬಂದು ಸ್ವೀಕರಿಸ್ಕೋಬೇಕು. ರಾಮನಗೌಡ, ಬಸ್ಸು, ಇಲ್ಲಿ ಸತ್ಯ ಭಾಸ್ಕರ್ ಅಂದೇಳಿ. ಅದೇ ರೀತಿ ಮುತ್ತು.
ಜೈ ಶ್ರೀರಾಮ್. ಮೊದಲನೇದಾಗಿ ಟೂರ್ನಮೆಂಟ್ ಆಯೋಜನೆ ಮಾಡಿರುವಂತಹ ಆರ್ ಟಿ ಜೆ ಚಾಲೆಂಜರ್ಸ್ ಟ್ರೋಫಿಯ ನನ್ನೆಲ್ಲ ಅಣ್ಣ ತಮ್ಮಂದಿರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳಕ್ ಇಷ್ಟಪಡ್ತೀನಿ. ಅದೇ ರೀತಿ ಮಾನ್ಯ ಮಾಜಿ ಸಚಿವರು ನಮ್ಮ ಅಣ್ಣ ಈಗಾಗಲೇ ಒಂದು ಮಾತು ಹೇಳಿದ್ರು, ಯಾವನ ಸಣ್ಣ ಪುಟ್ಟ ತಪ್ಪಾಗಿದ್ರೆ ಕ್ಷಮೆ ಇರ್ಬೇಕಂತ. ನಾವು ನೋಡ್ದಂಗ ಎಲ್ಲಾ ರಾಜ್ಯಗಳಲ್ಲಿ ಕ್ರಿಕೆಟ್ ಆಡಿವಿ, ನೋಡಿವಿ, ಬಂದಿವಿ. ಇಂಥ ಅಚ್ಚುಕಟ್ಟಾದ ಟೂರ್ನಮೆಂಟ್ ಎಲ್ಲೂ ನಾವು ನೋಡಿಲ್ಲ ಅಣ್ಣ. ಇಲ್ಲಿ ತಪ್ಪಾಗಕ್ ಸಾಧ್ಯನೇ ಇಲ್ಲ, ತಪ್ಪಾಗಕ್ ಸಾಧ್ಯನೇ ಇಲ್ಲ. ಪ್ಯೂರ್ ಕ್ರಿಕೆಟ್ ಏನಾದ್ರೂ ನೋಡ್ಬೇಕಂದ್ರೆ ಇಲ್ಲೇ ನೋಡ್ಬೇಕಣ್ಣ. ಆರು ಓವರ್, ಎಂಟು ಓವರ್, ಐದು ಓವರ್ ಮ್ಯಾಚ್ ಗಳಲ್ಲಿ ಪರ್ಫಾರ್ಮೆನ್ಸ್ ಸಿಕ್ಸ್ ಫೋರ್ ಸಣ್ಣ ಗ್ರೌಂಡ್ ಇಟ್ಟು ಆಡ್ಸಾರ.
ಕೂಡ ಬಿಡುಗಡೆ ಬಂದು ಜೋರಾದ ಚಪ್ಪಾಳೆ ಬಾರಿಸಬೇಕಂತ ವಿನಂತಿಸಿಕೊಳ್ತಾ ಇದ್ದೀನಿ.